ಸಿಂಧನೂರು ತಾಲೂಕಿನ ಪಿಡಬ್ಲ್ಯೂಡಿ ಕ್ಯಾಂಪ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ 8ನೇ ವರ್ಷದ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಆರ್ ನಗರದ ವಾಸವಿ ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಶ್ರೀ ವಿರೂಪಣ್ಣ ಗುಡಿ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಸತತವಾಗಿ 8ನೇ ವರ್ಷದ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಈ ಒಂದು ಪಾದಯಾತ್ರೆಯು ಸುಮಾರು 26ರಿಂದ 27 ದಿನಗಳಲ್ಲಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ತಲುಪುವರು. 28 ದಿನಗಳಲ್ಲಿ ಶಬರಿಮಲೆ ತಲುಪುವ ಗುರಿ ಹೊಂದಿರುವ ಈ 6 ಮಾಲಾಧಾರಿಗಳು ತಮ್ಮ ಪಾದಯಾತ್ರೆಯನ್ನ ಶ್ರದ್ಧೆಯಿಂದ ಮುಂದುವರಿಸುತ್ತಾ ಇದ್ದಾರೆ. ಸುಮಾರು 1000 ಕಿಲೋಮೀಟರ್ ಉದ್ದದ ಈ ಪಾದಯಾತ್ರೆ ಭಕ್ತಿಯ ಶಕ್ತಿ, ಶ್ರಮ ಮತ್ತು ಆಧ್ಯಾತ್ಮಿಕ ತಪಸ್ಸಿನ ಸಂಕೇತವಾಗಿದೆ. ಶಬರಿಮಲೆಯ ಪವಿತ್ರ ತಾಣ ತಲುಪಿದಾಗ ಅವರ ಭಕ್ತಿ ಮತ್ತು ಶ್ರಮ ಫಲಿಸುತ್ತದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ತಿಮ್ಮಣ್ಣ ಗುರುಸ್ವಾಮಿ, ಕನಕಸ್ವಾಮಿ, ಸಿದ್ದುಸ್ವಾಮಿ, ವೆಂಕಟೇಶ ಸ್ವಾಮಿ ಹಾಗೂ ಇತರ ಮಾಲಾಧಾರಿಗಳು ಕೇವಲ ಕಾಲ್ನಡಿಗೆ ಮೂಲಕವೇ ಶಬರಿಮಲೆ ಯಾತ್ರೆ ಕೈಗೊಂಡ ಹಿನ್ನೆಲೆ ನಗರದ ಇತರ ಮಾಲಾಧಾರಿಗಳು ಇವರನ್ನ ವಿಜೃಂಭಣೆಯಿಂದ ಬೀಳ್ಕೊಡಲಾಯಿತು ಎಂದು ತಿಳಿಸಿದ್ದಾರೆ. Bureau report Venkatesh Nayak, NKS TV4, Sindhanur.
Ayyappa ಅಯ್ಯಪ್ಪ, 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 ಅಯ್ಯಪ್ಪ,
ಕಾಪಾಡಪ್ಪ ಕರುಣಿಂಚಪ್ಪ ದೇವರ ದೇವ ಎನ್ ಗುರುನಾಥ ಸದ್ಗುರುನಾಥ ಶಬರಿಗಿರೀಶ ಕಾನನವಾಸ ಕಲಿ.
ಸ್ವಾಮಿಯೇ ಸ್ವಾಮಿಯಪ್ಪ
ಅಯ್ಯಪ್ಪ, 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 ಅಯ್ಯಪ್ಪ,
ಪಂಪಾಬಾಲ ಇರುಮುಡಿ ಈಶ ಸ್ವಾಮಿಯೇ ಸ್ವಾಮಿ ಸ್ವಾಮಿ ಅಯ್ಯಪ್ಪ
ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ,
ಸ್ವಾಮಿ ಸ್ವಾಮಿ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ.